ಬಿಹಾರದಲ್ಲಿ ಬಿಹಾರದಲ್ಲಿ Seemanchal Express ರೈಲು ಹಳಿ ತಪ್ಪಿದೆ. ದುರ್ಘಟನೆಯಲ್ಲಿ ಮೃತಪಟ್ಟವರ ಸಂಖ್ಯೆ ಏಳಕ್ಕೆ ಏರಿಕೆಯಾಗಿದೆ. ಬಿಹಾರದ Vaishali ಜಿಲ್ಲೆಯ ಹಾಜಿಪುರ ಬಳಿ ದುರ್ಘಟನೆ ಸಂಭವಿಸಿದ್ದು, ಉರುಳಿಬಿದ್ದ Seemanchal Express ರೈಲಿನ ಒಂಬತ್ತು ಬೋಗಿಗಳು ಹಳಿ ತಪ್ಪಿವೆ. ಇನ್ನು ಬೆಳಗಿನ ಜಾವ ಮೂರು ಐವತ್ತೆಂಟರ ಸುಮಾರಿಗೆ ಸಂಭವಿಸಿರುವಂತಹ ದುರಂತ ಇದು. ಜೋಗ್ಬನಿಯಿಂದ ದೆಹಲಿಗೆ ರೈಲು ಬರ್ತಾ ಇತ್ತು. ಈ ಸಂದರ್ಭ ಅಪಘಾತ ಸಂಭವಿಸಿದೆ. ಇನ್ನು ಬೋಗಿಗಳ ಒಳಗಡೆ ಸಿಕ್ಕಾಕೊಂಡಿರುವವರ ರಕ್ಷಣಾ ಕಾರ್ಯ ಮುಂದುವರೆದಿದ್ದು, ಹಾಜಿಪುರದಲ್ಲಿ ಭರದಿಂದ ರಕ್ಷಣಾ ಕಾರ್ಯಾಚರಣೆ ಸಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಈಗ ಮೃತಪಟ್ಟವರ ಸಂಖ್ಯೆ ಏಳಕ್ಕೇರಿಕೆ ಆಗಿದೆ ಅನ್ನುವಂತಹ ಮಾಹಿತಿ, ದುರಂತಕ್ಕೆ ಕಾರಣ ಏನಾಯ್ತು ಹಾಗಿದ್ರೆ?
ಸುಕನ್ಯಾ, ದುರಂತಕ್ಕೆ ಏನ್ ಕಾರಣ ಅನ್ನೋದು ಇನ್ನೂ ನಿಖರವಾಗಿ ತಿಳಿದು ಬಂದಿಲ್ಲ. ಆದ್ರೆ Seemanchal Express ರೈಲು ಬಿಹಾರದ Vaishali ಜಿಲ್ಲೆಯ ಹಾಜಿಪುರ್ ಬಳಿ ಇವತ್ತು ಮುಂಜಾನೆ ಹಳಿ ತಪ್ಪಿದೆ. ಸುಮಾರು ಆರೇಳು ಬೋಗಿಗಳು ಹಳಿ ತಪ್ಪಿವೆ. ಇದ್ರ ಪರಿಣಾಮವಾಗಿ ಇದುವರೆಗೂ ಸಾವನ್ನಪ್ಪಿದವರ ಸಂಖ್ಯೆ ಏಳಕ್ಕೆ ಏರಿಕೆಯಾಗಿದೆ. ಇನ್ನು ಹತ್ತಾರು ಮಂದಿ ಗಾಯಗೊಂಡಿದ್ದಾರೆ. ಗಾಯಾಳುಗಳಿಗೂ ಕೂಡ ಹತ್ತಿರದ ಆಸ್ಪತ್ರೆಗಳಿಗೆ ದಾಖಲಿಸಿ ಚಿಕಿತ್ಸೆ ನೀಡುವಂತ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈಗ ಬೆಳಿಗ್ಗೆ ಒಂದು ತುರ್ತು ಪರಿಹಾರದ ಟ್ರೈನ್ ಅನ್ನು ಕೂಡ ಸ್ಥಳಕ್ಕೆ ಕಳಿಸಲಾಗಿದೆ. ಇದರಲ್ಲಿ ವೈದ್ಯರು ಮತ್ತು ವೈದ್ಯಕೀಯ ಚಿಕಿತ್ಸಾ ಸಾಮಗ್ರಿಗಳೆಲ್ಲವನ್ನು ಕೂಡ ಟ್ರೈನ್ನಲ್ಲೇ ಸ್ಥಳಕ್ಕೆ ಕಳಿಸಿ, ಸ್ಥಳಕ್ಕೆ ವೈದ್ಯರನ್ನು ಕೂಡ ಕೂಡ ಕಳಿಸಿ ಸ್ಥಳದಲ್ಲೇ ಗಾಯಾಳುಗಳಿಗೆ ಚಿಕಿತ್ಸೆ ನೀಡುವಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಈ ಒಂದು ರೈಲು ಅಪಘಾತದಲ್ಲಿ ಮೃತಪಟ್ಟವರು ಮತ್ತು ಗಾಯಾಳುಗಳ ಬಗ್ಗೆ ಅವರ ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡಲಿಕ್ಕೆ ರೈಲ್ವೆ ಇಲಾಖೆ ಹೆಲ್ಪ್ ಲೈನ್ ಅನ್ನು ಕೂಡ ತೆರೆದಿದೆ. ಹೆಲ್ಪ್ ಲೈನ್ಗಳಿಗೆ ಫೋನ್ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಜನರು ಪಡ್ಕೊಳ್ಬಹುದು. ಈಗ ಹಿರಿಯ ರೈಲ್ವೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಅಲ್ಲಿ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ಸಿಗುವಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಿಹಾರದಿಂದ ಇದು ದೆಹಲಿಯ ಆನಂದ್ ವಿಹಾರ್ ಟರ್ಮಿನಲ್ಗೆ ಹೊರಟಿದಂತ ರೈಲು ಬಿಹಾರದ Vaishali ಜಿಲ್ಲೆಯ ಹಾಜಿಪುರ್ನಲ್ಲೇ ಇವತ್ತು ಮುಂಜಾನೆ ಮೂರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಹಳಿ ತಪ್ಪಿದ ಪರಿಣಾಮವಾಗಿಯೇ ಈಗ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಸುಕನ್ಯಾ.
ಧನ್ಯವಾದ ಚಂದ್ರಮೋಹನ್.